Sir ಹೇಳಿ, ಈಗ ಬಹಳ ದಿನಗಳ ಒಂದು ಕನಸು, ಒಂದು ಅಧಿಕಾರ ನಿಮ್ಮ ಪಕ್ಷದವರು ಕೊಟ್ಟಿದ್ದಾರೆ, ಒಂದು ಗುರುತಿಸಿ ಭಾಳ ದಿನಗಳಿಂದ ನೀ ಪ್ರಾಮಾಣಿಕವಾಗಿ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿದ್ರಿ, ಗುರುತಿಸಿ ನಿಮ್ಮನ್ನು KDP ಸದಸ್ಯರನ್ನಾಗಿ ಒಂದು ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಈಗ ಇದು ನಾನು ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಬಿ ಎಮ್ ಎಲ್ ಕೃಷ್ಣಪ್ಪನವರು ಆಂಜನಮೂರ್ತಿಯವರ ಗರಡಿಯಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ ನಾಯಕನಾಗಿ ಬೆಳೆದಂಥವನು. ವಿದ್ಯಾರ್ಥಿ ಕಾಂಗ್ರೆಸ್ಸಿನ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವಿದ್ಯಾರ್ಥಿ ಕಾಂಗ್ರೆಸ್ನ ಎನ್ ಎಸ್ ಐನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಬಹುದಿನಗಳಿಂದ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತನಾಗಿ ಕೆಲಸ ಮಾಡಿ ಆ ಒಂದು ಸಕ್ರಿಯತೆಯನ್ನು ಮನಗೊಂಡು ಇಷ್ಟು ದಿವಸ ಕಾಯ್ದಿದ್ದಕ್ಕೆ ಈಗ ಯಲಹಂಕ ಕ್ಷೇತ್ರಕ್ಕೆ ನಮ್ಮದು ಬದಲಾವಣೆ ಆದ ನಂತರ ನಮಗೆ ಗುರುತರವಾದ ಜವಾಬ್ದಾರಿಯನ್ನು ಈಗ ಕಾಂಗ್ರೆಸ್ ಪಕ್ಷದಿಂದ ಸರ್ಕಾರದ ವತಿಯಿಂದ KDP ಮೆಂಬರಾಗಿ ನನ್ನನ್ನು ನಾಮನಿರ್ದೇಶನವನ್ನು ಬೆಂಗಳೂರು ನಗರ ಜಿಲ್ಲೆಗೆ ಮಾಡಿರೋದಕ್ಕೆ ನಾನು ಚಿರಋಣಿ. ಕಾಂಗ್ರೆಸ್ ಪಕ್ಷದ ಕೆಲಸ ಕಾರ್ಯಗಳನ್ನು ಇನ್ನು ಮುಂದೆ ಯಲಹಂಕ ಕ್ಷೇತ್ರದಲ್ಲಿ ಬುಡಮಟ್ಟದಿಂದ ಕೆಳಮಟ್ಟದಿಂದ ಮೇಲಕ್ಕೆ ತರಲಿಕ್ಕೆ ಶತಾಯಗತಾಯ ನನ್ನ ಪ್ರಯತ್ನವನ್ನು ಕೇಶವ ರಾಜಣ್ಣನವರ ಕೈ ಬಲಪಡಿಸಿ ಅವರ ಜೊತೆಯಲ್ಲಿ ನಿಂತು ನಾನು ಕೆಲಸವನ್ನು ಮಾಡ್ತೇನೆ.
ಜೊತೆಗೆ ಸರ್, ಈಗ ನಿಷ್ಠಾವಂತ ಬಂದಾಗ ಮಧ್ಯದಲ್ಲಿ ಒಂದಷ್ಟು ಬಿ ಜೆ ಪಿಗೆ ಹೋಗಿದ್ರಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತದೆ.
ಇರಲಿ, ಅದೆಲ್ಲ ಸರ್ವೇ ಸಾಮಾನ್ಯ ಬರುತ್ತೆ. ಯಾರ ಮೇಲೆ ಕೋಪಕ್ಕೆ ಹೋಗಿ ಏನೋ ಒಂದು ಮಾಡ್ಕೊಂಡಿರ್ತೀವಿ, ಇಲ್ಲ ಅಂತ ನಾನು ಹೇಳಿಲ್ಲ.
ಹ್ಞೂ ಹ್ಞೂ
ಈಗ ಸಕ್ರಿಯವಾಗಿ ನಾನೇನು ಅಲ್ಲಿ ಜಾಸ್ತಿ ದಿವಸ ಇರಲಿಲ್ಲ.
ಹ್ಞೂ
ಎಚ್ ಮೂರ್ತಿಯವರ ಇದರಲ್ಲಿ ಒಂದು ಇದ್ರ ಮೇಲೆ ಹೋಗಿದ್ದು, ಮತ್ತು ಅದನ್ನು ನಾನು ಕೆಲವೇ ತಿಂಗಳುಗಳಲ್ಲಿ ನಾನು ನಾನೇನಲ್ಲಿ ಜಾಸ್ತಿ ದಿವಸ ಇರಲಿಲ್ಲ.
ಹ್ಞೂ
ಅದರಿಂದ ನಾನು ಮಾತೃಪಕ್ಷಕ್ಕೆ ಬಂದು ಮಾತೃಪಕ್ಷದಲ್ಲೇ ದುಡಿತಾ ಇದ್ದೇನೆ.
ಈಗ ಪಕ್ಷ ಸಂಘಟನೆ ಅಂತ ಬಂದಾಗ ಯಲಹಂಕ ಕ್ಷೇತ್ರದಲ್ಲಿ ಒಂದು ಅಧಿಕಾರ ಇರ್ತಕ್ಕಂಥ ಏಕೈಕ ವ್ಯಕ್ತಿ ತಾವಾಗಿದ್ದೀರಿ. ಈ ಹಿಂದೆ ಇರ್ತಕ್ಕಂಥ ಯಾವುದೇ ಅಧಿಕಾರ ಇರುವ ಯಾವುದೇ ನಾಯಕರುಗಳು ಪಕ್ಷವನ್ನು ಕಟ್ಟಿಲ್ಲ. ಈಗ ತಾವು ಅಧಿಕಾರ ಇರುವಂಥ ಏಕೈಕ ವ್ಯಕ್ತಿ ಆಗಿದ್ದರೆ ಕೇಶವರಾಜನ್ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಜವಾಬ್ದಾರಿ ಅಂತಲೇ ಹೇಳಬಹುದು. ಪಕ್ಷದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಯಲಹಂಕ ಕ್ಷೇತ್ರದಲ್ಲಿ ಅಂತ?
ಈ ಬದಲಾವಣೆ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ನನಗೆ ಅದರ ಅನುಭವ ಇಲ್ಲ. ನಾನು ನನ್ನ ಶತಾಯಗತಾಯ ಪಕ್ಷ ಕಟ್ಟಲಿಕ್ಕೆ ಏನು ನಮ್ಮಲ್ಲಿ ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅವರನ್ನು ಎಷ್ಟು ಪ್ರಯತ್ನ ಮಾಡಿ ನನ್ನ ಕರ್ಕೊಂಬರ್ಲಿಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಯತ್ನವನ್ನು ನಾನು ಪಡ್ತೇನೆ. ಯಲಹಂಕದಲ್ಲಿ ಕಾಂಗ್ರೆಸ್ಸು ನಾಯಕರಿಲ್ಲದೆ ಒದ್ದಾಟದಲ್ಲಿ ಹೋಗಿದೆ ಹೊರತು ಬೇರೆ ಯಾರು ಕಾರ್ಯಕರ್ತರಿಲ್ಲದೆ ಏನೂ ಸೊರಗಿಲ್ಲ ಕಾಂಗ್ರೆಸ್ಸು. ನಾಯಕರ ಒಂದು ಏನು ಮುಂದಾಳತ್ವ ಇಲ್ಲದೆ ಅದರಿಂದ ಈ ಕಾರ್ಯಕರ್ತರಿಲ್ಲದೆ ಆಗಿದ್ದರೆ ಹೊರತು ಕಾರ್ಯಕರ್ತರು ಇವ್ರನ್ನ ಹುರಿದುಂಬಿಸಿದರೆ ಇವತ್ತು ಸಹ ನಾವು ಹೆಸರು ಯಲಹಂಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಸಾಕಷ್ಟು ಕಾರ್ಯಕರ್ತರು ನಮ್ಮಲ್ಲಿದ್ದಾರೆ.
ಹ್ಞೂ ಈಗ ಪ್ರಮುಖವಾದ ಜವಾಬ್ದಾರಿ ಕೊಟ್ಟಿದ್ದಾರೆ. ಜವಾಬ್ದಾರಿಗೆ ಯಾರ್ಯಾರಿಗೆ ಧನ್ಯವಾದಗಳನ್ನು ಹೇಳ್ತೀರಿ? ಯಾರ್ಯಾರ ಪಾತ್ರ ಎಷ್ಟೆಷ್ಟಿದೆ?
ಸರ್, ಮೊದಲನೆಯದಾಗಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನನ್ನನ್ನು KDP ಮೆಂಬರಾಗಿ ಇದನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಅವರ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದಕ್ಕೆ ನಮ್ಮ ನಾಯಕರು, ನಾನು ಸಣ್ಣದರಿಂದ ನಾನು ಅವ್ರ ಗಡಿನಲ್ಲಿ ಬೆಳೆದಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರು, ರಾಜ್ಯದ ಉಪಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವರು, ಅವರ ಅಂಡರ್ನಲ್ಲಿ ಈ KDP ಬರೋದ್ರಿಂದ ಅವರಿಗೆ ನಾನು ಅವರೇ ನನ್ನನ್ನು ಈ ದಿನ ಈ ಒಂದು KDP ಸದಸ್ಯನಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಕೇಶವರಾಜಣ್ಣನವರು, ಯಾಕೆಂದರೆ ಕಾರ್ಯಕರ್ತರನ್ನು ಈ ರೀತಿಯಾಗಿ ಬೆಳೆಸಿದ್ದೇ ಆದಲ್ಲಿ ಅವರು ಇವಾಗ ನಾವು ಮಾಡಿರ್ತಕ್ಕಂಥ ದಾಸನಪುರ ಹೋಬಳಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಬಹುಮುಖ್ಯ ಪಾತ್ರವನ್ನು ನನ್ನ ಮೇಲೆ ಭರವಸೆ ಇಟ್ಟು ನನಗೆ ಕೊಟ್ಟಿದ್ದಾರೆ, ಪಕ್ಷವನ್ನು ಮುನ್ನಡೆಸ್ತಾರೆ ಅಂತೇಳಿ. ಅವರ ಒಂದು ಆಸೆಗೆ ಎಲ್ಲೂ ತಣ್ಣೀರು ಹರಿಸ್ದಂಗೆ ಕೆಲಸ ಮಾಡ್ತೀನಿ. ಅವರಿಗೆ ನಾನು ಹೃದಯಪೂರ್ವಕವಾದ ಚಿರಋಣಿಯಾಗಿರ್ತೇನೆ. ಅದರ ಜೊತೆಯಲ್ಲಿ ನನ್ನ ಕ್ಷೇತ್ರದ ಏನು ಈ ಒಂದು ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರಗಳಿದೆ, ಆ ಇಪ್ಪತ್ತೆಂಟು ಕ್ಷೇತ್ರಗಳಿರ್ತಕ್ಕಂಥ ಎಲ್ಲ ಈ ಕೆ ಜೆ ಜಾರ್ಜ್ ಆಗಿರ್ಬೋದು, ಸಲೀಂ ಅಹಮದ್ ಆಗಿರ್ಬೋದು, ರಾಮಲಿಂಗ ರೆಡ್ಡಿ ಅವರಾಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಹರ್ಷದ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಚಿರಋಣಿಯ ಪ್ರಿಯ ಕೃಷ್ಣ ಕೃಷ್ಣಪ್ಪನವ್ರು, ಲೇಔಟ್ ಕೃಷ್ಣಪ್ಪನವರಾಗಿರ್ಬೋದು, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ಹಾಗೂ ಕಾರ್ಯಕರ್ತರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಾರಾಯಣ ಸ್ವಾಮಿಯವರಿಗೆ, ನಮ್ಮನ್ನ ಯೂತ್ ಕಾಂಗ್ರೆಸ್ ಲೀಡರ್ ಆಗಿದ್ದರು ಅವರು, ಎನ್ ಎಸ್ ಐನಲ್ಲಿ ಅಧ್ಯಕ್ಷರಾಗಿದ್ದರು, ಆನೇಕಲ್ನ ಶಿವಣ್ಣನವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಕ್ಷೇತ್ರದ
ಕ್ಷೇತ್ರದಲ್ಲಿ ಬಂದಾಗ, ನಮ್ಮ ಯಲಹಂಕ ಕ್ಷೇತ್ರಕ್ಕೆ ನಾವು ಬಂದಾಗ ಕ್ಷೇತ್ರದಲ್ಲಿರ್ತಕ್ಕಂಥ ಹಿರಿಯರಾದಂಥ ಡಿ ಎಂ ಪ್ರಕಾಶ್ ಅವರಾಗಿರ್ಬೋದು, ಜಯರಾಮ್ರವರಾಗಿರ್ಬೋದು, ಮತ್ತು ಬ್ಲಾಕಿನ ಎಲ್ಲ ಮೂರು ಬ್ಲಾಕಿನ ಅಧ್ಯಕ್ಷಗಳು ಎಚ್ ಮೂರ್ತಿಯಿಂದ ಹಿಡಿದು ಅದ್ದೆ ಮಂಜಣ್ಣವರಾಗಿರ್ಬೋದು, ಅವರಲ್ಲಿ ಶ್ರೀನಿವಾಸ್ ಆಗಿರ್ಬೋದು, ಮತ್ತು ನಮ್ಮ ಯೂತ್ ಕಾಂಗ್ರೆಸ್ನ ಇನ್ನೊಬ್ಬ ಯುವಕ ಮಿತ್ರ ಯಲಹಂಕ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಕ್ಕಂಥ ಆಗಿರ್ಬೋದು, ಇವ್ರಿಗೆಲ್ಲರಿಗೂ ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ ಇವ್ರಿಗೆಲ್ಲರಿಗೂ ಸಹ ನಾನು ಮುಂಚೂಣಿ ಅಧ್ಯಕ್ಷಗಳಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲರಿಗೂ ನಾನು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಅಧಿಕಾರ ಕೊಟ್ಟಂಥ ಅವ್ರಿಗೆಲ್ಲರಿಗೂ ಇವ್ರದ್ದು ಎಲ್ಲ ಸೇವೆ ನನಗೆ ಇದೆ ಅಂತ ಅಂದ್ಕೊಂಡು ಅವ್ರಿಗೆಲ್ಲ ನನ್ನ ಅಭಿನಂದನೆಗಳನ್ನು ಸೈ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಮಹಿಳಾ ಪ್ರಾಧಾನ್ಯತೆ ಇರ್ತಕ್ಕಂಥ ಎಲ್ಲ ಮಹಿಳಾ ಅಧ್ಯಕ್ಷರುಗಳಿಗೆ ಹಾಗೂ ಮಹಿಳಾ ಸಂಘಟಕ ಕಾರ್ಯಕರ್ತರಿಗೂ ಸಹ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು, ಕಾರ್ಮಿಕ ವರ್ಗದವರಿಗೆ ಅವರಿಗೂ ಸಹ ಅಧ್ಯಕ್ಷಗಳ ಸಮೇತ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಲ್ಪಸಂಖ್ಯಾತರ ವಿಭಾಗಕ್ಕೂ ಸಹ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Okay sir.